ಚಳಗೇರ ಶಾಲೆಯ ಹೆಮ್ಮೆಯ ಮತ್ತು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಗುರುಗಳು ಬಂದರು ಗುರುವಾರ ಕಾರ್ಯಕ್ರಮ. ಮಕ್ಕಳ ಮನೆಗೆ ಗುರುವಾರ ಸಂಜೆ ಆರು ಗಂಟೆಯಿಂದ ಎಂಟು ಮೂವತ್ತರವರೆಗೆ ಭೇಟಿ ನೀಡಿ ಮಕ್ಕಳ ಕಲಿಕೆಯ ಕುರಿತು ಪಾಲಕರೊಂದಿಗೆ ವಿಚಾರ ವಿನಿಮಯ ಮಾಡಿಕೊಳ್ಳುತ್ತಿರುವ ದೃಶ್ಯಗಳನ್ನು ತಾವೀಗ ನೋಡುತ್ತಿದ್ದೀರಿ. ಪ್ರತಿದಿನ ಸಂಜೆ ಎರಡು ಗಂಟೆಗಳ ಕಾಲ ಮಕ್ಕಳು ಮತ್ತು ಪಾಲಕರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸುವ ಉದ್ ಸದುದ್ದೇಶವನ್ನು ಹೊಂದಲಾಗಿದೆ. ಮಗುವಿನ ನಿರರ್ಗಳ ಓದು, ಸ್ಪಷ್ಟ ಬರವಣಿಗೆ ಹಾಗೂ ಸರಳ ಲೆಕ್ಕಾಚಾರ ಕುರಿತು ಪಾಲಕರೊಂದಿಗೆ ವಿಷಯವನ್ನು ಹಂಚಿಕೊಳ್ಳುವ ಈ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟ ಹಾಗೂ ಮನಮುಟ್ಟುವ ಕಾರ್ಯಕ್ರಮವಾಗಿದ್ದು, ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತಿದೆ. ಜನರಿಂದ ಮತ್ತು ಮಕ್ಕಳಿಂದ ಉತ್ತಮ ಪ್ರತಿಕ್ರಿಯೆ ಮೂಡಿಬರುತ್ತಿದೆ.
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಶರವರಿ ಮೊದಲೆರಡು.